ಈತ ಪ್ರತಾಪ್ಗೆ ಎದುರಿಕೊಂಡು ಯಾಕೋ ಕೂತಿದ್ಯಾ, ಈಗ ಎದುರ್ಕೊಳ್ಳೋದನ್ನು ಮೊದಲು ಬಿಟ್ಬಿಟ್ಟು ಕರೆಕ್ಟಾಗಿ ಮಾತಾಡೋದನ್ನು ಕಲೀನಿ ನೇರವಾಗಿ ಅಂತೇಳಿ ಶ್ರುತಿ ಒಂದು ಆವಾಜ್ ಬಿಟ್ಟಿದ್ದ ತಕ್ಷಣ ಪ್ರತಾಪ್ ಇದ್ದವನು ಹೇಳ್ತಾನೆ, ನಮ್ರತ ಅವ್ರಿಗೆ ನಾನು ನೇರವಾಗಿ ಆರೋಪ ಮಾಡ್ತೀನಿ, ನಮ್ರತ ಅವರು ನನ್ನ ಬೇಕು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ, ಕೇವಲ ನಮ್ರತ ಮಾತ್ರ ಅಲ್ಲ ಅವ್ರದ್ದೊಂದು ಗ್ಯಾಂಗೇ ಇದೆ ಅಂತ ಕೂಡ ಹೇಳಿದಾಗ ನಮ್ರತ ಇದ್ರು ಕರೆಕ್ಟಾಗಿ ಹೆಸರನ್ನ ಸ್ಪೆಸಿಫೈ ಮಾಡಿ ಮಾತಾಡೋದನ್ನು ಕಲಿ ನೀನು ಅಂತೇಳಿ ಕೈ ತೋರಿಸಿ ಮಾತಾಡ್ತಾರೆ. ಹೆಸರನ್ನ ಸ್ಪೆಸಿಫೈ ಮಾಡೇ ಮಾತಾಡ್ತಿರೋದು ಗೊತ್ತಾಯ್ತಲ್ಲ, ನಿಮ್ಮಿಂದ ನಾನು ಎದುರ್ಕೊಂಡೇನು ಮಾತಾಡಬೇಕಾದ ಅವಶ್ಯಕತೆ ಏನಿಲ್ಲ ಅಂತೇಳಿ ನಮ್ರತಗೂ ಕೂಡ ಆವಾಜ್ ಬಿಟ್ಟು ಹೇಳ್ತಿದ್ದಾನೆ. ನಿಮ್ಮ ಥರ ಚಮಚಗಿರಿ ಮಾಡ್ಕೊಂಡು ಏನೇ ಕ್ಯಾಪ್ಟನ್ಸಿ ಹೇಗೆ ಆದೆ ಅನ್ನೋದನ್ನು ಮೊದಲು ನೆನಪಿಟ್ಕೋಬೇಕು. ಇಲ್ಲಿ ಎಲ್ಲರೂ ಕೂಡ ಟಾಸ್ಕ್ ಆಡಿ ಗೆದ್ದಿ ಕ್ಯಾಪ್ಟನ್ ಆದರೆ ನೀವು ಅನುಕಂಪದ ಆಧಾರದಲ್ಲಿ ಕ್ಯಾಪ್ಟನ್ ಆಗಿದ್ದೀರಾ, ನಿಮಗೆ ಮಾತಾಡೋ ಅರ್ಹತೆನೇ ಇಲ್ಲ ಅಂತೇಳಿ ಡ್ರೋನ್ ಪ್ರತಾಪ್ ಈಗ ನಮ್ರತೆಗೆ ಒಂದು ಆವಾಜನ್ನು ಬಿಟ್ಟಿದ್ದಾನೆ. ಇದು ಬಿಟ್ಟಿದ ತಕ್ಷಣ ಫುಲ್ ಶಾಕ್ ಆಗಿ ಹೋಗಿದ್ದಾಳೆ ಈಗ ನಮ್ರತ ಅಂತಲೂ ಕೂಡ ಹೇಳ್ಬೋದು. ನಂತರ ಶ್ರುತಿಯವರಿದ್ದವರು, ನೀನು ಧೈರ್ಯವಾಗಿ ಇಷ್ಟು ಧೈರ್ಯವಾಗಿ ಇದೇ ಎಪ್ಪತ್ತೈದು ದಿನ ಮಾತಾಡಿದರೆ ಇನ್ನೊಂದು ಹಂತಕ್ಕೆ ಇರ್ತಿದ್ದೆ, ನೀನು ಈ ಥರ ಮಾತಾಡದೆ ಇರೋದಕ್ಕೆ ಇವ್ರುಗಳೆಲ್ಲ ಮಾತಾಡೋ ರೀತಿ ಸದೃಢವಾಗಿ ಆಯಿತು ಅಂತಲೇ ಹೇಳ್ಬೋದು ಅಂತಂದಾಗ ಆಗ ನಮ್ರತದವರು ನಾನೇನು ಮಾತಾಡಿದೆ ಮೇಡಮ್ ಅಂದಾಗ, ನೀವೇನು ಮಾತಾಡಿದ್ದೀರಾ ಅಂತ ಹೊರಗಡೆ ಇನ್ನು ಇಪ್ಪತ್ತೈದು ದಿನ ಬಿಟ್ಟು ಬರ್ತೀರಲ್ಲ, ಅಷ್ಟರಲ್ಲಿ ಬಂದಾಗ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾರೆ ಶ್ರುತಿ.